Welcome to Ambika Santosh kutumba. ನೋಡ್ರಿ, ಇವತ್ತು ನಾ ಸಂತೋಷ್ ಇಬ್ರು ಕಲ್ತ್ ಕೆಸನ ಬ್ಲಾಗ್ ಸ್ಟಾರ್ಟ್ ಮಾಡೇ ಬಿಟ್ಟಿವ್ ನೋಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ತೋರ್ಸ್ಕೊತೀರಿ. ಎಲ್ಲರೂ ಕೇಳ್ತೀರಿ, ಸಂತೋಷ್ ಅಣ್ಣ ಎಲ್ಲನ ಎಲ್ಲನ ಅಂತ. ಸಂತೋಷ್ ಅಣ್ಣ ರೆಡಿ ಆಗ್ಲಕತ್ತಾನ ಆಫೀಸ್ಗೆ ಹೋಗ್ಲಕ್ಕ. ಇನ್ನ ಒಂದ್ 2-3 ದಿನ ಬಿಟ್ಟು ಬರ್ತಾರ ಸಂತೋಷ್ ಅವ್ರು ನಮಗ್ ಕರ್ಕೊಂಡು ಹೋಗ್ಲಕ್ಕ. ಶ್ರೀ, ಮತ್ತೇನು, ಏನ್ ನಡ್ಸಿದಿ?
ಪಪ್ಪ.
ಹಾ, ಈಗ ಆಫೀಸ್ಗೆ ಹೋಲತ್ತೇನ? ಚಾ, ನಾಷ್ಟ, ಊಟ ಏನ್ರ ಮಾಡಿದಿ? ಯಾಕಾಲ್ ತೊಂದ ಸಾವ್ಕಾಸ್ ಹೋಗಂದರ್. ಹಾ, ಯಾಕಾಲ್ ಜ ಹಲ್ ಕಿಸಿ ನೋಡಮ್, ಹೆಂಗ್ ಕಿಸಿತಿ ಟಿಸ್ ಅಂತ. ನೋಡ್ರಿ, ಈಗ ನಮ್ಮ ಅತ್ತಿ ಹೋಳ್ಗಿ ಮಾಡಕತ್ತಾಳ ಮಸ್ತ್ ಮಸ್ತ್. ಈಗ ಇಲ್ಲೆಲ್ಲ ಹಿಟ್ನ ಹಾಕೊಂಡಾರ, ಇಲ್ಲೆಲ್ಲ ಹೂರನ್ ಇಟ್ಟಾರ, ಇಲ್ಲಿ ಹೋಳ್ಗಿ ಮಾಡಿ ಮಾಡಿ ಇಡ್ಲಕತ್ತಾರ. ಇವರು ನಮ್ಮ ಅತ್ತಿಯವ್ರ ತಂಗಿ ನೋಡ್ರಿ. ಈಗ ಅಲ್ಲಿಗ ಸಾರ್ ಮಾಡಿಟ್ಟಾರ. ಮತ್ತೀಗ ಇಲ್ಲಿ ಕಡಬ, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಭರ್ತಾ, ಅನ್ನ, ಸಾರ್. ಈಗ ಇನ್ನ ಈ ಕಡೆಲ್ಲ ನಡ್ದದ. ಆ ಕಡೆ ಸಂಜನಾ ನಡ್ಸ್ಯಾಳ, ಈ ಕಡೆ ಇವ್ರು ನಡ್ಸ್ಯಾರ. ಈಗ ಬಡ ಬಡ ಎಲ್ಲ ಅಡಿಗೆ ಆದ್ಬಕ ನಾವೆಲ್ಲರೂ ಕಲ್ತು ಹೊಲಕ್ಕೆ ಹೋಗ್ತೀವಿ ನೋಡ್ರಿ ಈಗ. ಪಾಪ ಸಂಜನಾ ಈಗ ಎಲ್ಲ ಹೊಳ್ಕೊಂಡಾಳ ನೋಡ್ರಿ. ಈಗ ಇಷ್ಟು ಚಿತ್ರಾನ್ನಕ್ಕೆ ಇಷ್ಟು ಹೊಳ್ಕೊಂಡ್ಬಿಟ್ಟಾಳ. ಈಗ ಚಿತ್ರಾನ್ನಕ್ಕೆ ಇಷ್ಟು ಚಂದ ಹೊಳ್ಯಾಳ ಪಾಪ. ಈಗ ಸಂಜು ನಡಿ, ಈಗ ಜರ ನಾಷ್ಟ ಮಾಡಂಬ. ಇಷ್ಟು ಹೊಳ್ಕೊಂಡಾಳ ನೋಡ್ರಿ. ಹಾ, ಆಮ್ಯಾಗ ಸ್ಟಾರ್ಟ್. ಬರ್ರಿ, ಈಗ ಮುಂದಿನ ಪ್ರೊಸೀಜರ್ ನೋಡಮ್. ನೋಡ್ರಿ, ಈಗ ಚಿಕ್ಕು, ಮಿಕ್ಕು, ಸಂಜನಾ ಮೂರು ಮಂದಿ ಕಲ್ತ್ ಕೆಸ ನಾಷ್ಟ ಮಾಡತ್ತ. ಈ ಕಡೆನು ಭಾಳ ಮಂದಿ ಮಾಡತ್ತಾರ, ತೋರ್ಸಲ್ಲ ಅವ್ರಿಗೆ ಅಷ್ಟೇನಾ. ಹೆಂಗಾಗ್ಯದಪ್ಪ?
ಚಂದ, ಭಾಳ ಚಂದ ಆಗದ.
ಆ?
ಭಾಳ ಚಂದ ಆಗದ.
ಭಾಳ ಚಂದ ಆಗ್ಯದ. ಮಿಕ್ಕು, ಹೆಂಗಾಗ್ಯದ?
ಚಂದ.
ನಮ್ಮ ಮಿಕ್ಕುಂದಿದು ಎರಡನೇ ಟ್ರಿಪ್ ನಡ್ದದ ನೋಡ್ರಿ. ಒಂದ್ ಟ್ರಿಪ್ ಮುಗ್ದದ ಒಂದು. ಏನ ಭಾರಿ ಚಂದ ಆಗ್ಯದ, ಭಾರಿ ಚಂದ ಆಗ್ಯದತ್ತ. ಮಾಡ್ರಿ, ನಾಷ್ಟ ಮಾಡ್ರ. ಇಲ್ಲಿ ನೋಡ್ರಿ, ಈಗ ಸಂಜನಾಕ ಈಗ ಪಾಪಡ್ ಕರಿಲಿಕತ್ತಾಳ ನೋಡ್ರಿ. ಈಗ ಪಾಪಡ್ ಕರಿಯದ ಈ ಫುಲ್ ಜಗ್ಗಿ ಕೆಲಸ ಬಿದ್ದದ ಅಕ್ಕಿಗನು. ನಮ್ಮ ಅತ್ತಿ ಆ ಕಡೆ ಈ ಕಡೆ ಓಡಾಡಕತ್ತಾಳ, ಕೈ ಬಾಯಾಗ ತಂದು ಕೊಡ್ಲಕತ್ತ. ಅಕ್ಕಿ ಅಂದ್ರ ಪಾಪಡ್ ಕರ್ಲಿತ್ತ, ಹೋಳ್ಗಿ ಮಾಡೋರೊಬ್ರು, ಅಡ್ಗಿ ಮಾಡೋರೊಬ್ರು. ಇವತ್ತು ಹಾ ಹ್ಞೂ ಇವತ್ತು ನನ್ನ ಡಿಪಾರ್ಟ್ಮೆಂಟ್ ಇಟ್ಟು ಇಕ್ಕಿ ಕೊಟ್ಟದ. ಇವತ್ತು ನಾ ಏನೇನು ಮಾಡ್ತೀನಿ ಅದು ಇಟ್ಟು ಸಂಜನಾಗ ವಾರ ಬಂದದ ಇದು ಪಾಳಿ. ಈಗ ಪ್ರತಿಯೊಂದು ಮಾತಿ thank you Sanjana. ಏ ಅಂದರು ಮಾಡಕತ್ತಿಯಲ್ಲವ ಅದಕ್ಕೆ. ಈಗಿನ ಅನ್ನ ಮಾಡಕ್ ಈಗ. ಇಲ್ಲಿ ನೋಡ್ರಿ, ಇದ್ರಾಗ ಮಸ್ತ್ ಅನ್ನತ್ತ ಎಲ್ಲ ಅರಿಶಿಣ, ಉಪ್ಪ, ಮಸಾಲಿ, ಗರಂ ಮಸಾಲ ಎಲ್ಲ ಹಾಕ ಸಖತ್ತಾಗಿ ಬಿರಿಯಾನಿ ಮಾಡ್ಲಕತ್ತಾಳ ನೋಡಿ, ವೆಜ್ ಬಿರಿಯಾನಿ ನಮ್ಮ ಸಂಜು. ಈಗ ಅದ್ರಾಗ ಅಕ್ಕಿ ಹಾಕ್ತಾಳ ಈಗ. ಇಲ್ಲಿ ನೋಡ್ರಿ, ಈಗ ಅಕ್ಕಿ ಹಾಕ್ಯಾಳ. ಜರ ಅಕ್ಕಿ ಜರ ಫ್ರೈ ಮಾಡ್ಕೊಲತ್ತ. ಆಮ್ಯಾಗ ಕುದ್ಸಿದ ನೀರ್ ಅವ ಇಲ್ಲಿ, ಗರಂ ನೀರ್ ಮಾಡ್ಕೊಂಡದ್ರಿ, ಅದ್ರಾಗ ಹಾಕಿ ಈಗ ಚಂದನತ್ತ ಕುದಿಸ್ಕೊತಾಳ ಈಗ ಸಂಜೋಕ್ಕ.
ಘಮ ಘಮ ವಾಸನೆ ಹೊಂಟದ್ರಿ, ಏನ್ ಪರಿಮಳ ರೀ, ಸಖತ್ತಾಗಿ ಟೇಸ್ಟ್ ಅದ ಅಂತ ನನಗೆ ಅನ್ಸ್ಲತ್ತದ ನೋಡ್ರಿ. ಹೆಂಗಾಗ್ಯದ ಈಗ ಎಲ್ಲ ಅಡಿಗೆ ರೆಡಿ ಆದ್ವಾಗ ಫೈನಲ್ ಟಚ್ ಕೊಡ್ತೀನಿ ರೀ. ಅಡಿಗೆನೂ ಎಲ್ಲ ತೋರಿಸ್ತೀನಿ ಆ್ಯಂಡ್ ಎಲ್ಲರೂ ಹೆಂಗ್ ರೆಡಿ ಆಗ್ಯಾರ ಅದು ಬಿ ನಾನು ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ. ಹೌದಿಲ್ಲ ಸಂಜು?
ಫೈನಲಿ ರೈಸ್ ಕಂಪ್ಲೀಟ್ ಆಯಿತು. ನೋಡೋಣ ಹೆಂಗಾಗ್ಯದಂತ, ಇನ್ನೂ ಆಗ್ತಾ ಇದೆ. ಸೊ ಇವಾಗ ಏನು ನಮ್ಮ ಅಕ್ಕ ಏನು ಮಾಡ್ತಾ ಇದ್ದಾರೆ ಅಂತ ನೋಡೋಣ ಬನ್ನಿ ಎಲ್ಲರೂ. ಅಕ್ಕ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲರೂ ನಾವು ಕೈಸ ಹೊಲ್ಸ್ಕೊಡಾರ. ಅಕ್ಕ ನೋಡು ಬಟ್ಟೆ ಒಗಿತಾ ಇದ್ದಾರೆ ಇವಾಗ. ಸೊ ಅವ್ರ ಬಟ್ಟೆ ಹೋದ್ಮೇಲೆ ನಾವು ರೆಡಿ ಆದ್ರೆ ಫೈನಲಿ ನಾವು ಎಲ್ಲ ರೆಡಿ ಆಯಿತು. ಅಡುಗೆ ಅಂತೂ ಎಲ್ಲ ಕಂಪ್ಲೀಟ್ ಆಗ್ಯದ. ಸೊ ಲಾಸ್ಟಿಗೆ ತೋರಿಸ್ತೀವಿ. ಜಸ್ಟ್ ಅಕ್ಕನ ಬಟ್ಟೆ ಒಗ್ಯೋದಾಯ್ತಂದ್ರೆ ಎಲ್ಲರೂ ರೆಡಿ ಆಗ್ತೀವಿ. ಅವಾಗ ನಮ್ದು ಹೆಂಗೆ ರೆಡಿ ಆಗಿದೆ, ಯಾರ್ಯಾರು ಯಾವ ಥರ ರೆಡಿ ಆಗಿದೆ ತೋರಿಸ್ತೀವಿ. ಅಲ್ಲಿವರೆಗೂ ವೇಟ್ ಆ್ಯಂಡ್ ವಾಚ್.
ಫ್ರೆಂಡ್ಸ್, ನಮ್ದೆಲ್ಲ ಅಡಿಗೆ ರೆಡಿ ಆಗ್ಯದ. ಇಲ್ಲಿ ನೋಡ್ರಿ ಈಗ ಎಲ್ಲ ಗಂಟು ಕಟ್ ನಮ್ಮ ಅತ್ತಿ ನೋಡ್ರಿ ಹ್ಯಾಂಗ್ ಕೂತ ಆಟೋಕ್ ದಾರಿ ಕಾಯ್ಕೊಂಡ್ ಕೂತ ಆಟೋದವನೇ ಬರಲ್ಲ ಆಗ್ಯ ನೋಡ. ರವಿ ಅಣ್ಣ ಬಾ ಯಾವಾಗ ಬರ್ತಾನೋ ಏನ್ ಸುದ್ದಿಯೋ ನೋಡಗ. ಈಗ ನೋಡ್ರಿ ನಮ್ದೆಲ್ಲ ಅಡಿಗೆ ರೆಡಿ ಆಗ್ಯದ, ನೋಡಮ್ಮವ ಬರ್ಲಿರಿ, ಈಗ ಕೂತ್ ಹೋಗ್ತೀವಿ ನೋಡ್ರಿ ನಾವು. ಈಗ ನೋಡ್ರಿ ಈಗ ನಾವೆಲ್ಲರೂ ಮನೆಗಿನ ತಳ ಬಿಟ್ಟಿವಿ. ಇನ್ನ ಒಂದ್ ಆಟೋದಾಗ ಈಗ ಅತ್ತಿ ಮಾಮ ನಾದ್ನಿ ಅವರೆಲ್ಲ ಹೊಂಟ್ರೆ, ಎಲ್ಲ ಗಂಟು ತಗೊಂಡು ಒಂದ್ ಆಟೋದಾಗ ಈಗ ನಾವೆಲ್ಲರೂ ಹೊಲಕತ್ತೀವಿ ನೋಡ. ಏ ಪಾಪೆ ಹಾಯ್ ಮಾಡ್ಲೇ. ರವಿ ಅಣ್ಣ, ನಾ, ನಮ್ಮ ಅತ್ತಿ ತಂಗಿ, ನಂದ್ ಎರಡು ಮಕ್ಕಳು, ಸಂಜು, ಈಗ ಯಲಮಂಟಿ, ನಮ್ಮವ್ವ, ನಾವೆಲ್ಲರೂ ಹೊಂಟಿವಿ. ಸ್ಮೈಲ್ ಕೊಡಲ್ಲ, ಯಾಕೆ ಕೊಡಲ್ಲ? ಅಲ್ಲಿ ಹೊಲ್ದಾಗ ಕೊಡ್ತಾ ಎಲ್ಲ. ನೋಡ್ರಿ ಫೈನಲಿ ನಾವು ಕಾರ್ನ್ಯಾಗ ಕುಂತೀವಿ. ನಮ್ಮ ಅಣ್ಣವ್ರು ನಮಗ್ ಲಿಫ್ಟ್ ಕೊಟ್ಟಾರ. ಯಾಕಂದ್ರ ನಾವು ಇಲ್ಲಿ ಇದು ಚಿಗೋಬೂರಿ ಇದಲ್ರಿ, ದೊಡ್ಡ ಚಿಗೋಬೂರಿ, ಅಲ್ಲಿ ಇಳ್ಕೊಂಡ್ ಬಿಟ್ಟಿದ್ವಿ. ಗೊಬ್ಬರಿ ನಮಗ್ ಇಳಿಸಿರ್ ಬಸ್ನವರು. ಸೊ ಬಹಳ ತನ ಐತ್ ನಾವ್ ವೇಟ್ ಮಾಡಕತ್ತಿದ್ವಿ ಬಸ್ಸಿಗೆ, ಆಟೋకి ಏನಾರ ಸಿಗ್ತದೇನಂತ. ಬಟ್ ಅದು ಏನೂ ಸಿಗ್ಲಿಲ್ಲ ನಮಗ. ಪಾಪ ಅಣ್ಣ ಬಂದ್ರು, ಅಣ್ಣ ಕೈ ಮಾಡಿದ್ರು, ಅಣ್ಣ ಸ್ವಲ್ಪ ಅಲ್ಲಿ ತನ ಬಿಡ್ತೀನಿ ಏನಂತ ಅಣ್ಣ ಬಿಡ್ತೀನಿ ಅಂದ್ರು. ಅಣ್ಣ thank you so much, ವಿಡಿಯೋದಾಗ ಹೇಳಕತ್ತೀವ್ರಿ. ಆ ವೇಸ್ಟ್ ಒಳ್ಳೆಯವ್ರ ಅವ್ರು ಎಲ್ಲಿಗೋ ಹೊಲತ್ತ ದೇವ್ರಿಗತ್ತ. ಈಗ ಫುಲ್ ಫ್ಯಾಮಿಲಿಗೆ ಸಾಥ್ ಹೊಂಟಿ ನೋಡ್ರಿ. ಈಗ ಅತ್ತಿ ಮಾಮವ್ರ ಎಲ್ಲರೂ ಆಟೋದಾಗ ಹೊಂಟ್ರ, ಯಾಕಂದ್ರ ಅಲ್ಲಿ ಬಕ್ಕು ಅಡಿಗೆ ಅದಲ್ರಿ, ಈಗ ಚರ್ಗ ಹೊಡೆದಲ್ರಿ. ಅಣ್ಣ ನಡ್ರಿ ನಮ್ ಹೊಲಕ್ ಊಟ ಮಾಡಕ್ ಹೋಗಮ್ರಿ. ಅಣ್ಣಗ್ನು ಕರ್ಲಿಕತ್ತೀವಿ, ಬರ್ರಿ ನಮ್ಮ ಮನಿಗೆ ಇದಕ್ಕ.
ಬರ್ತಾರೆ ಮತ್ತೊಂದ್ ಸರ್ತಿ ನೆಕ್ಸ್ಟ್ ಟೈಮ್ ಬರ್ತೀನಿ.
ಹಾ ಪಕ್ಕ ಬರ್ರಿ, ನೆಕ್ಸ್ಟ್ ಟೈಮ್ ಬರ್ರಿ. ಬಾ ಖುಷಿ ಆಯ್ತು ನೋಡ್ರಿ, ಪಾಪ ಲಿಫ್ಟ್ ಕೊಟ್ರೆ ಈಗ ಹೋಗ್ಲಕತ್ತೀವಿ ನೋಡ್ರಿ ನಾವು. ನೋಡ್ರಿ ಫೈನಲಿ ನಾವು ಇಳ್ಕೊಂಡ್ ಬಿಟ್ಟೇವಿ. ಅಲ್ಲಿ ನಿಂತ ಆ ಅಣ್ಣ ಲಿಫ್ಟ್ ಕೊಟ್ರು, ಈ ಕಡೆ ನಿಂತ ಇನ್ನೊಬ್ಬ ಅಣ್ಣ ಲಿಫ್ಟ್ ಕೊಟ್ರು. ಬಟ್ ಫುಲ್ ಪ್ಯಾಕ್ ಆಗಿತ್ತು ಆಟೋ, ಅದಕ್ಕೆ ನಾವು ವಿಡಿಯೋ ಮಾಡಕ್ ಅಲ್ಲಿ. ಅಣ್ಣ ವಿಡಿಯೋಸ್ ನೋಡಿದ್ರೆ thank you so much ನಮ್ಗೆ ತಂದು ಬಿಟ್ಟಿದ್ದಕ್ಕ. ಈಗ ನೋಡ್ರಿ ನಮ್ ಪೂರಾ ದೌರ ನೋಡ್ರಿ ಹೊಂಟದ, ಇನ್ನ ಆಟೋದಾಗ ಹೊಂಟದ, ಇನ್ನ ಬಕ್ಕು ಮಂದಿ ಹೊಂಟ್ರ, ಇನ್ನ ಕೆಲವೊಂದ್ ಜನ ಹೊಲ್ದಾಗ ಹರ, ಯಾರ್ಯಾರ ಹರ, ಏನೇನ್ ಹರ, ಯಾರ್ಯಾರು ಬಂದಾರ, ಏನೇನ್ ಅಡಿಗೆ ಮಾಡೀವಿ, ಎಲ್ಲಾರು ಏನ್ ಮಾಡಮ್ ಹೊರಗ್ ಹೋಗಿ
ತೋರಿಸ್ತೀವಿ.
ಅಮ್ಮ ಚಂದ ಊಟನೂ ಮಾಡ್ತೀವ್ರಿ ನಾವೆಲ್ಲರೂ. ಈಗ ನೋಡ್ರಿ ಫ್ರೆಂಡ್ಸ್, ಬಾಳಿ ಗಿಡ ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ, ಎಕ್ದಮ್ ತಾಜಾ ತಾಜಾ ಗಿಡಗಳು ಹೂವ ರೀ. ಸಖತ್ತಾಗಿ ಹಿಂಗ್ ಬಾಳಿಯಲ್ಲಿ ಹಾಕೊಂಡು ಊಟ ಮಾಡ್ದಾರ ಏನ್ ಸ್ವರ್ಗ, ಏನ್ ಭೂಮಿ ಮ್ಯಾಗೆ ಬಂದಂಗ ಆತದ ನೋಡ್, ಹೌದಲ್ರಿ? ಈ ಗಿಡಗಳಿಗೆ ನೋಡಿ ನನಗ ಹಂಗೆ ಆಲಕತ್ತದ, ಬಾಳಿ ಎಲ್ಲಿ ಮ್ಯಾಗ ಊಟ ಮಾಡ್ಬೇಕತ್ತ. ನೋಡಮ್ರಿ, ಮಾಮರಿಗೆ ಹೇಳ್ತೀನಿ, ನಮ್ಮ ಕಾಕೋರಿಗೆಲ್ಲ ಹೇಳ್ತೀನಿ, ಏನ್ ಮಾಡ್ತಾರ ತರ್ತಾರ, ಏನ್ ಮಾಡ್ತಾರ ನೋಡ್ತೀನಿ. ಗಿಡ ನೋಡ್ರಿ ಎಷ್ಟು ಚಂದ ಚಂದ ಕಾಣಿಸ್ಲತ್ತಾರ ಬಾಳಿ ಗಿಡಗಳು. ಈಗ ಹೋಗಂಬರ್ರಿ, ಈಗ ಎಲ್ಲರೂ ಹೋಲಕತ್ತಾರ, ಒಬ್ಬೊಬ್ರೊಬ್ರು ನಡ್ಕೋತ ಒಬ್ಬೊಬ್ರಿಗೆ ಗಾಡಿ ಮ್ಯಾಗ ಬಿಟ್ಟು ಬಿಟ್ಟು ಹೊಂಟಾರ. ಈಗ ನಾವು ಮೂರ್ ಮಂದಿ ಉಳ್ದೀವಿ. ಈಗ ಇನ್ನೊಂದ್ ಬೈಕ್ ಬಂತು, ಈಗ ಒಬ್ಬೊಬ್ರು ಒಬ್ಬರು ಪಾರ್ಸಲ್. ಹ್ಞೂ, ಇಲ್ಲಿ ನೋಡ್ರಿ ಈಗ ಹತ್ತಿ ಹೊಲದಾಗಿಂದ ಹೊಲಕತ್ತೀವಿ ನೋಡ್ರಿ ನಾವೆಲ್ಲರೂ. ಈಗ ಹತ್ತಿ ಹೊಲ ಅದ ನೋಡ್ರಿ, ಈಗ ಮಸ್ತನತ್ತ ಎಲ್ಲ ಹತ್ತಿ ಬಿಡ್ಸ್ಯಾರ. ಈಗ ಹೊಲದ ಎಲ್ಲದ ಬಾಯಿ ಎಲ್ಲದ ಅದ್ರಾಗವ ನೀರ ನೋಡಮ್ರಿ, ಇದ್ರಾಗ ನೀರವ ಅಂತ ಬರ್ರಿ ನೋಡಮ್. ನೋಡ್ರಿ ಫ್ರೆಂಡ್ಸ್, ಫೈನಲಿ ನಾವು ನಮ್ಮ ಹೊಲಕ್ಕೆ ಬಂದೇ ಬಿಟ್ವಿ ನೋಡ್ರಿ. ಈಗ ನಾ ಹೊಲ್ದಾಗ ಹೋಗಿ ರೆಡಿ ಆಗ್ತೀನಿ ರೀ, ಯಾಕಂದ್ರೆ ಮನ್ಯಾಗ ನನಗೆ ಟೈಮೇ ಸಿಕ್ಕಿಲ್ಲ, ಜಗ್ಗಿ ಕೆಲಸಗಳಿದ್ದು ಮನ್ಯಾಗ. ಹಾ ನೋಡ್ರಿ, ಈಗ ನಮ್ಮ ಗಿಡಗಳು ನೋಡ್ರಿ ಮಸ್ತ್ ಅನ್ನತ್ತ. ಇಲ್ಲಿ ನೋಡಿ ಪಾಪೆ ಬಾರಿಕಾಯಿ ತಿನ್ನಕ್ ಶುರುನೇ ಮಾಡ್ಬಿಟ್ಟನ. ಈಗ ನಾ ನಡ್ಕೊಂಡು ಬರ್ತೀನಪ್ಪ ವಿಡಿಯೋಸ್ ಮಾಡವ ಅಂದಿನಿ. ತಮ್ಮ ಆ ಸೈಡ್ ನಿಂತ ಹೊಲತ್ತನ, ಮತ್ತೆ ಈಗ ನಮ್ಮ ಅತ್ತಿ ಕರ್ಕೊಂಡ್ ಬರ್ಲಕ್ ಹೋತಾನ. ಇಷ್ಟು ಜನ ಬಂದಾರ ಇನ್ನೂ ಹೊಲ್ದಾಗ ನೋಡಮ್ರಿ, ಯಾರ್ಯಾರು ಬಂದಾರ ಯಾರ್ಯಾರು ಇಲ್ಲ ಅದಕ್ಕೆ ನೋಡ್ರಲ್ಲ ಹೊಲಾರೇ ನೋಡ್ರಿ ಹೆಂಗದ ರೀ ಮಸ್ತ್ ಅನ್ನತ್ತ. ತಳಗ್ ಬಿದ್ದಿವ್ರೆ ತಗೋ, ಅವು ತಳಗ್ನು ಬಿದ್ದಾವ ನೋಡಿ ಮನಾರಾಗ. ಕಲ್ ಪಾಪೆ ಕಲ್ಗ ಕಲ್ ಕಕ್ಕ ಕಲ್ಗ ಗಿಡದ ಬುಡಕಗ ಕಲ್ ತಳಗ್ನು ಬಿದ್ದಾವ ನೋಡಿ, ಕಲ್ ತಳಗ್ ಬಿದ್ದಾವ ನೋಡಿ, ಕಲ್ ಬಿ ಬಿದ್ದಾವ ನೋಡಿ. ಪಾಪೋಣ ಬಾರಿಕಾಯಿ ಇರ್ ಕೊಡ್ಲತ್ತ ನಂಗೆ ತಿಲ್ಲಕ. ಇಲ್ಲಿ ನೋಡ್ರಿ ನಮ್ಮ ಹೊಲ್ದಾಗ ಸುಲ್ಗಾಯಿ ನೋಡ್ರಿ, ಈಗ ಕೊತ್ತಂಬರಿ ನೋಡ್ರಿ ನಮ್ಮ ಹೊಲ್ದಾಗ. ಅಪ್ಪೋ ಮಸ್ತವ ನೋಡ್ರಿ. ಈಗ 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 ಎಷ್ಟು ಎಕ್ದಮ್ ತಾಜಾ ತಾಜಾ. ಈಗ ನಾವು ಇಲ್ಲೇ ಬಂದ್ವಿ ಚರ್ಗ ಹೊಡ್ಲಿಕ್ಕ. ಇಲ್ಲಿ ನೋಡ್ರಿ ಈಗ ಹೊಲ್ದಾಗ ಯಾರ್ಯಾರ ಯಾರ್ಯಾರ. ಏ ಕಾಕಾ ಆರಾಮಿದಿ? ಆ ಕೀ ಕಿಲ್ಹರ ನೋಡ್ರಿ ಈಗ ಇವ್ರು ಸಂತೋಷ್ ಅವ್ರ ಮಾಮ ನೋಡ್ರಿ. ಆರಾಮಿದ್ದೀರ? ಹೊಂಟೀನಿ ಹೊಂಟೀನಿ. ಇಲ್ಲಿ ನೋಡ್ರಿ ನಮ್ ಗಿಡದಾರ ನೋಡ್ರಿ ಈಗ. ಏ ಪಾಪ ಇದ್ರಾಗ ಎಷ್ಟ್ ಚಂದ ಕಾಣಿಸ್ಲತ್ತದು ಈಗ.
ಫೋಟೋ ತಗೋರಂತ.
ಈಗ ಹ್ಞೂ ನೋಡ್ರಿ ಈಗ ಪಾಪೋಣಿಗ ಬಾರಿಕಾಯಿ ತಂದು ಕೊಟ್ಟ ನೋಡ್ರಿ ಈಗ. ಮಸ್ತ್ ಮಸ್ತ್ ಬಾರಿಕಾಯಿ, ತಾಜಾ ತಾಜಾ ಬಾರಿಕಾಯಿ ತಿನ್ನಂಬರ್ರಿ ಎಲ್ಲರೂ. ಇಲ್ಲಿ ನೋಡ್ರಿ ಹೊಲ, ಅಲ್ಲಿ ನಮ್ಮ ಕಾಕೋರ್ ಕೆಲಸ ಮಾಡ್ತಾರೆ, ಬರ್ರಿ ಹೋಗಮ್ಮ ಒಳಗೆ. ನೋಡ್ರಿ ಗಡಬಡ್ದಾಗ ನಾ ಯಾವ ಚಪ್ಪಲ್ ಹಾಕೊಂಡ್ ಬಂದ್ ನೋಡಿ, ಮನ್ಯಾಗ ಹಾಕೊಂಡ್ ನಮ್ಮ ಇದನ್ನ ಸ್ಲಿಪ್ಪರ್ ಹಾಕೊಂಡ್ ಬಂದ್ಬಿಟ್ಟಿನ್ರಿ ಗಡಬಡ್ದಾಗ. ನೋಡ್ರಿ ಈಗ ಸೀರೆ ಒಂದ್ ಈಗ ಮ್ಯಾಗ್ ಟೊಂಕಕ್ ಸೀರೆ ಸಿಗಸ್ಕೊಂಡ್ಬಿಟ್ಟಿನಿ. ಬಾಯಿ ಅದ ಈ ಕಡೆ ಬಾ.
ಹಾವು ಸಣ್ಣ ಕಾಣ್ತಲ್ಲ.
ಗಡಬಡ್ದಾಗ ಹಂಗೆ ರೀ ಬಕ್ಕು ಡೇಟ್ ಹಲತೈತಿ. ಈಗ ಆಲ್ರೆಡಿ ಒಂದಾಗ್ಯದ್ರಿ ಟೈಮ್, ಇನ್ನ ಚರ್ಗ ಹೊಡಿಬೇಕು. ಈಗ ನೀರ್ ಹಾಸಕತ್ತಾರ. ಹ್ಮ್ ಹ್ಮ್ ನೀನು ಬಾ ಆ ಕಡೆ.
ಕೆಸರಾದ ಒಟ್ಟು.
ಈಗ ಈ ಕೆಸ್ರಾಕ್ ನಾ ಕಾಲಿಟ್ಟು ಹೋಗ್ಬೇಕು.
ಹಿಂಗ ಹಿಂಗ ನಡಿಯಪ್ಪಿ ಹಿಂಗ. ಹಿಂಗ ಬಾಲಾಡು ಬಾಂಧ ನಾ ಮುಂದೆ ಅಲ್ಲಿ ಈ ಕಡೆ ಬರಪ್ಪ.
ಇದೇ ಊರಾಗಿನ ಮಜಾ ನೋಡ್ರಿ. ನಿಜವಾದ ರೈತರ್ ಕೆಲಸ ಮಾಡಂತ ರೈತರ್ಗ ಕೆಲಸ ಮಾಡಕತ್ತಾರ ನೋಡ್ರಿ.
ಕಾಲಲ್ಲಿ ಏನಂತ ಸಿಗಿ ಬಿದ್ರಿ.
ಅದಕ್ಕೆ ಅಂತೀವ್ರಿ ಯಾವಾಗ ಬಿ ರೈತರಿಗೆ ಬೆಲೆ ಕೊಡ್ಬೇಕಂತ. ಅವ್ರ ದುಡ್ದಾಗೆ ನಮ್ಗೆ ಅಂಗಳದಾಗ ಅನ್ನ ಬರ್ತದ್ರಿ. ದಿಮಾಕ್ ನಿಂತ ಎಲ್ಲರೂ ಕುಂತ್ ಕೆಸ ಏ ರೈತರ್ ಹಂಗೆ ರೈತರ್ ಹಿಂಗೆ ಅಂತಾರ. ಸೊ ನಾ ಏನಂತೀನಿ, ರೈತರಿಗೆ, ಸೈನಿಕರಿಗೆ, ನಮ್ಮ ಗುರುಗಳಿಗೆ, ನಮ್ಮ ಪೊಲೀಸರಿಗೆ, ನಮ್ಮ ದೇಶದ ಒಳ್ಳೆ ವ್ಯಕ್ತಿಗಳಿಗೆ ನಾವು ಯಾವಾಗ ಭೀ ಗೌರವ ಕೊಡ್ಬೇಕು ನೋಡ್ರಿ. ಅವರಿಂದ ನಾವಿದ್ದೀವಿ, ಹೌದಲ್ರಿ? ಕರೆ ಅದ ತಪ್ಪದ ನಂಗೆ ಕಮೆಂಟ್ನಾಗ ಎಲ್ಲರೂ ಹೇಳ್ರಿ. ಪಾಪೆ ಯಾರ ಫೇವ್ರೇಟ?
ಪುಂಡಿ ಪಲ್ಯ ರೀ. ನಿಮ್ದು ರೀ.
ನೋಡ್ರಿ ಈಗ ನನ್ನ ಫೇವ್ರೇಟ್ ಪುಂಡಿ ಪಲ್ಯಗಳು ನೋಡ್ರಿ. ಈಗ ಪಾಪೆ ಹೆಂಗಂತ ನಿಮ್ಮ ಫೇವ್ರೇಟ್ ಪುಂಡಿ ಪಲ್ಯ ಅಂತ ನೋಡ್ರಿ. ಎಲ್ಲರದು ಬ್ಯಾಗ್ ಹೊತ್ಕೊಂಡು ಹೊಂಟಾರ. ಮುದ್ದಿನ ಹಳೆ ಹಣ ನೋಡ್ರಿ, ಮುದ್ದಿನ ಹಳೆ ಲಕ್ಷ್ಮಿ ಅಕ್ಕನ ಮಗ ಹಣ ನೋಡ್ರಿ. ಬತ್ ನೋಡ್ರಿ ಈಗ ನಮ್ಮ ತೋಟ ನಿಂಬೆ ಗಿಡ ಎಲ್ಲ ಕಾಣಿಸ್ಲತ್ತದ ನೋಡ್ರಿ. ಸಖತ್ತಾಗವ ನೋಡ್ರಿ. ಹೂವಿನ ಗಿಡ ಅಲ್ಲಲ್ಲೇ ಅವು, ಅವು ಇವ ಸಾಸಿ ಶಾಶ್ವಿ ಶಾಶವಿ.
ಅದ್ರಾಗ ಒಂದು ಫೋಟೋ ತಗೋರಿ.
ಈಗ ರೆಡಿ ಆಗ್ತೀನಿ ನಾ ನಿಂದು ಜರ ಹಂಗೆ ಬಾ ಓಡ್ ಬಂದಿನ, ಸ್ಲಿಪ್ಪರ್ ಹಾಕೊಂಡು ಹೆಂಗೆ ಓಡ್ ಬಂದಿ ನೋಡು. ವಾವ್, ಇಲ್ಲಿ ನೋಡ್ರಿ ಈಗ ಗೋಧಿ ಗೋಧಿ.
ಅದು ಇದು ಮಾಡ್ಬೋದಲ್ರಿ ಇವತ್ತ ಹೊಲ್ದಾಗ? ಆ ಏನ್ರಿ ಅದು ಜೋಳ ಸುಟ್ಟಿ ತಿನ್ಬೋದಲ್ಲ? ಹ್ಞೂ ಹ್ಞೂ ಸೀತನಿ ನೋಡಮ್, ಇವನಿಗೆ ಹೇಳಮ್, ಸಂತುಗ ಮತ್ತಂದರ ಸಿದ್ದುಗ. ಸಂತು ಸಿದ್ದು ಅಂದ್ರೆ ಯಾರು ಅಂದರ, ಸಿದ್ದು ಇವ್ರ ಮಗ, ಇವ್ರ ಹೊಲತ್ತಾರ ಇವ್ರ ಮಗ, ಸಂತು ಯಾರ ಮಗ ಅಂದ್ರೆ ಕೌರ್ ಮಗ ನೋಡ್ರಿ. ನೋಡ್ರಿ, ನಿಂಬಿ ತೋಟಕ್ಕೆ ಬಂದ್ವಿ. ಇಲ್ಲಿಗ ಎತ್ಕೊಳ್ ಕಟ್ಟ್ಯಾರ, ಎಲ್ಲ ಕಟ್ಟ್ಯಾರ ಮಸ್ತ್ ನತ್ತ. ಈಗ ಇಲ್ಲಿ ಇದ್ರ ಗಿಡ ಅದ ನೋಡಿ, ಈಗ ಚಡಿ ಗಿಡ. ಈಗ ನೋಡ್ರಿ, ಇಲ್ಲಿಗ ಫುಲ್ಲ ಬಂಧು ಬಳಗ ಎಲ್ಲ ಸೇರ್ಯದ. ಎತ್ತಿನ ಬಂಡಿ, ಆಟೋ, ನಮ್ಮೆಲ್ಲೂ ಬೂಸದ ಮ್ಯಾಗ ಕೂತಾಳ. ಈ ಕಡೆ ಎಲ್ಲ ನಡ್ದದ ಏನೋ ಕಾರ್ಯಕ್ರಮ. ದಾಸವಾಳ ಗಿಡ ಅದ ಇಲ್ಲಿ, ನೀರು ಸೋರಕತ್ತವ. ಕಲ್ ನೋಡ್ರಿ ಈಗ ನಿಂಬಿಕಾಯಿ ರಾಶಿ. ಅಲ್ಲಿ ರವಿ ಅಣ್ಣ ಏನೋ ತಿಲ್ಲಕತ್ತಾನ್ರಿ ಕದ್ದಿ ಕದ್ದಿ. ಹಾಯ್ ಹಾಯ್ ಅಣ್ಣ, ಆರಾಮಣ್ಣ? ನೀ ಆರಾಮ? ನನ್ ದೊಡ್ಡ ಫ್ಯಾನ್ ನನ್ನ ಕೈ ಹಿಡ್ಕೊಂಡ್ ಬಿಟ್ಟಾನ, ಬಿಡಾಲತ್ತಿ ಈಗ ನನಗ. ಇದು ಈ ಮಾತಿನ ಅರ್ಥ ಗೊತ್ತಾಗಲ್ಲ ಆಗ್ಯದ. ಹ್ಞೂ, ಈ ನಾನು ಕೈನ ಹಿಡ್ದಾನ್ರಿ ನನ್ನ ಫ್ಯಾನ, ಒಳ್ಳೆ ಫ್ಯಾನ್ ಹನ. ಬರ್ರಿ, ಎಲ್ಲ ಹೊಲಗಿಲ್ಲ ನೋಡಮ್ರಿ. ಇಕ್ಕಿ ಹುಡುಗಿ ಯಾರು?
ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಸಣ್ಣ ವಯಸ್ಸಿಗೆ.
ಹ್ಞೂ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿ, ವೆರಿ ಗುಡ್ ಗರ್ಲ್. ಈ ಕಡೆ ಎಲ್ಲ ಏನೇನೋ ತಯಾರಿ ನಡೆದದ್ರಿ, ಬರ್ರಿ ನೋಡಮ್ರಿ. ಈಗ ನೋಡಿ ನಿಂಬಿಕಾಯಿ ರಾಶಿ. ಸಂಜನಾ ಯಾಕೋ ಸದ್ಮದಾಗ ಕೂತಾಳ. ಇನ್ನ ಇಲ್ಲೆಲ್ಲ ಅಡ್ಗಿ ತೆಗಿಲಿಕತ್ತಾರ. ಇತ್ತಂದ್ರಿ ಕ್ಯೂ ಪ್ಲೇಟ ನೀರಿಂದೆಲ್ಲ. ನೋಡ್ರಿ ಈಗ ಬದ್ನಿಕಾಯಿ ಗಿಡಕ್ಕೆ ಒಂದ್ ಸಣ್ಣದ ಬದ್ನಿಕಾಯಿ ಹತ್ತದ ನೋಡ್ರಿ. ಈಗ ಸಣ್ಣ ಸಣ್ಣ ಬದ್ನಿಕಾಯಿ ಹತ್ತವ, ಹೂವ. ಕಲ್ ಗುಲಾಬ್ ಹೂವಿನ ಗಿಡ ಗುಲಾಬ್ ಹೂವ ಹತ್ತದೆ, ನೋಡ್ ಬರ್ತೀನಿ ರೀ ನಿಂದರ್ ಈಗ ಹೋಗಿ. ನಾನ್ ಚಪ್ಪಲ್ ತೊಂಬ ಚಿಕ್ಕ ಹೋಗು, ತಾನೇ ಒದ್ರಕತ್ತದದು. ಇಲ್ಲಿ ನೋಡ್ರಿ, ಎಷ್ಟ್ ಚಂದ ಎರಡ್ ನಾಯಿ ನಳ್ಳಿಗೆ ಎಷ್ಟ್ ಚಂದ ಕೂತಾವ ನೋಡ್ರಿ ಪಾಪ ಅವು. ಮನ್ ಬಂದಿದ್ವಲ್ರಿ ಅವ್ರಿಗೆ ಎಲ್ಲ ಚಿಕನ್ ತಿನ್ಸದ. ಎಲ್ಲಿ ಕಚ್ಚಂಗದ, ನನಗೆ ಅಂಜಿಕೆ ಹೊಂಟದ. ಈ ನೋಡ್ರಿ ಈಗ ಗುಲಾಬ್ ಹೂವಿನ ಗಿಡ ನೋಡ್ರಿ, ಗುಲಾಬ್ ಹೂವಿನ ಗಿಡ ಸಣ್ಣದ ಹೂವು ಆಗ್ಯದ. ನೋಡಮ್ರಿ, ಕಡ್ದ್ರ ಕಡಿತೀನಿ, ಇಲ್ಲಾಂದ್ರೆ ಬಿಡ್ತೀನಿ. ಇವ ಮುಳ್ ಚುಚ್ಚುತ್, ಏ ಮುಳ್ ಚುಚ್ಚುತ್ರೋ, ನನ್ನ ಕಾಲಿಗೆ ಮುಳ್ ಚುಚ್ಚುತ್ರೋ. ಕಿಲ್ಗೆ ಕಿಲ್ಗೆ ನನ್ನ ಕಾಲಿಗೆ ಮುಳ್ ಚುಚ್ಚದ್. ನಿಂದ್ರಿ ನಿಂದ್ರಿ ನಿಂದ್ರಿ, ತೆಗಿತೀನಿ, ನಿಂದ್ರಿ ನಿಂದ್ರಿ. ನಮ್ಮ ಅತ್ತಿ ನಮ್ಮವ್ವ ಇಬ್ರು ಕಲ್ತಿಗೆಸ ಕಲ್ಲ ಐಲಕತ್ತಾರ. ಮಂದಿ ಎಲ್ಲ ರೊಕ್ಕ ಐತಾರ, ಏನೇನೋ ಆಯ್ತಾರ, ಇಬ್ರು ಕಲ್ಲ ಐಲಕತ್ತಾರ. ಆ ಕಲ್ ಒಂದು ಸಿಗಲ್ಲ, ಕಲ್ಲೇ ಸಿಗಲ್ಲ ಗೊತ್ತ ನೋಡ್ರಿ ಇಬ್ಬರಿಗೆ. ಆರಾಮಿದ್ದೀರಿಲ್ಲ? ಆರಾಮ್ ನೋಡವ್ವ. ಮನ್ ಬಂದಾಗ ಇದ್ದಿದ್ದೇ ಇಲ್ಲ ನೀ. ಬಾ, ಈಗ ಪೂಜೆ ಮಾಡಕತ್ತಾರ್ರಿ ಬರ್ರಿ. ಹೆಂಗ ಹೆಂಗ್ ಪೂಜೆ ಮಾಡ್ಯಾರ? ಆ ಒಂದೇ ಕಲ್ ಸಿಕ್ಕ್ಯದ? ಏಯವ್ವ ನಾವಲ್ಲೇ ಇವ್ರಿಗೆ ಕಲ್ಲೇ ಸಿಗಲಾಗ್ಯದತ್ ನೋಡ್ರಿ. ಅಲ್ಲ, ನಮ್ಮಪ್ಪ ಹೇಳಿ ನಿನ್ 108 ಕಲ್ ಕೊಡ್ತಾನ.
ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತ ನೋಡಿ, ಗಾರ್ಡನ್ ಗಾರ್ಡನ್ ಇದ್ದಂಗ. ಅಲ್ಲೀಗ ಪೂಜೆಕ್ಕೆಲ್ಲ ಸೆಟ್ ಮಾಡಾರಿ. ಸ್ವಲ್ಪ ನಮ್ಮ ಮುಟ್ಟಪ್ಲೆ ಅದಕ್ಕೆ ಆ ಕಡೆ ಹೋಗಲಾಗಿನಿ. ಈಗ ರೀ ಹೋಳಿಗೆ, ಅನ್ನ, ಪುಂಡಿ ಪಲ್ಯ, ಕಡಬ, ತೆಂಗ ಕಾಯಿ, ಈಗ ಈ ಬತ್ತಿ ಕುಂಕುಮ ಹಾಕಿ ಎಲ್ಲ. ಆ ಎಲ್ಲಿ ಬನ್ನಿ ಗಿಡ?
ಬನ್ನಿ ಗಿಡ, ಬೈನ ಗಿಡ.
ಹಾ.
ಎರಡು ಒಂದು ಜೋಡಿ.
ಹಾ ಹಾ.
ಅಲ್ಲಿ ಲಕ್ಷ್ಮಿ ಮಾಡಿಟ್ರು ಒಳ್ಳೆ.
ಹ್ಞೂ, ಅಲ್ಲೇ ಲಕ್ಷ್ಮೀ ಪೂಜೆ ಮಾಡ್ತೀರಾ ನೀವು? ಹ್ಞೂ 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 ಮಾಡ್ರಿ ಮಾಡ್ರಿ. ಪಾಪ ಸಂತುಗೆ ಎಷ್ಟು ಕೆಲಸ ಅದ ನೋಡವ. ಮತ್ತೆ ಏನೋ ಅಲ್ಲಿ ಕೊಯ್ಲಕತ್ತ ನೋಡಗ. ಕಲ್ ಏನೋ ಕೊಯ್ಲಕತ್ತಾನ ಕಲ್ ಡೊಣಗ ಅಂತಾರ ಏನಂತಾರ, ಡೊಣಕ್ ಹೋಗೀಗ ಕೊಲ್ಲಿ ಕೊಲ್ಲಿಗ.
ಕೊಡ್ತಾರೆ ಮ್ಯಾಲೆಲ್ಲ ಎತ್ಕೊಂಡು ಮೇವು ಕೊಯ್ಲಿಕತ್ತಾನ.
ಮೇವು ಕೊಯ್ಲತ್ತಾನ.
ಅಲ್ಲಿ ಕಾಣ್ತಲ್ಲ.
ಪಾಪ. ಹ್ಞೂ, ಇಲ್ಲಿ ನಿಂತ ಕಲ್ ಕಾಣಿಸ್ಲತ್ತ ನೋಡಗ.
ಹ್ಞೂ, ಹೊಲ ಹೊಲ ಕಾಣ್ತದೆ ಎಲ್ಲಿ ಹಂಗೆ ನೀವು ಮಾಲಕ ಕೊಡ್ಬೇಕತ್ತೀರ.
ಹ್ಞೂ, ಮತ್ತ ನಮ್ಮ ಮಾಲಕ್ ನೋಡ್ತಾನ, ಎಲ್ಲರೂ ನೋಡ್ತಾರೆ, ಇಡೀ ಜಗತ್ತೇ ಇದ್ರಾಗ ನೋಡೋದು. ಈಗ ನಿನ್ ಮಗ ಭಾಳ ಶಾಣೆಕೆಗಳ ನೋಡ್ರಿ. ಇವರು ಸಂತೋಷ್ ಅವ್ರ ಮಾಮಾರಿ. ನನಗೆ ಭಾಳ ಅಂದ್ರೆ ಭಾಳ ಜೀವ ಮಾಡ್ತಾರೆ. ಮಗಳು ಮಗಳ ಥರ ನೋಡ್ಕೊಳತ್ತಾರ ನೋಡ್ರಿ ನನಗೆ. ಹಿಂಗ ಒಂದ್ ಜರನು ಕೊರತೆನೆ ಮಾಡ್ಬಿಡಲ್ಲ ನೋಡ್ರಿ ನನ್ಗೆ. ಎದರ್ದು ಎದರ್ದು ಕಮ್ಮಿ ಮಾಡ್ಬಿಡಲ್ಲ ನನಗೆ. ಏನು ಕಮ್ಮಿ ಬಿದ್ರ ಬಿ ಇಮಿಡಿಯೇಟ್ ಆಗಿ ಎಲ್ಲ ಹಾಜಿರ್ ಮಾಡ್ತಾರೆ ನೋಡ್ರಿ. ಇವು ಎಷ್ಟು ದಿನ ಆಯ್ತು ಹಚ್ಚಿನಿ ಉಳ್ಳಾಗಡ್ಡಿ?
4 ದಿನ ಆಯ್ತನ.
ಉಳ್ಳಾಗಡ್ಡಿ ಹಚ್ಚಾರ ಅಂತ ನೋಡ್ರಿ. ಇಲ್ಲಿ ನಿಂತ ಅಲ್ಲಿ ನಿಂತ ಅಲ್ಲಿ ತನ ಹಚ್ಚಾರ ನೋಡ್ರಿ. ಈಗ ಈ ಕಡೆ ನಿಂತ ಪೂರಾ ಆ ಕಡೆ ತನ. ಆ ಕಡೆ ಎಲ್ಲ ನಿಂಬೆ ತೋಟ ಅದ, ತೆಂಗ್ ಅದ, ಎಲ್ಲ ಅವ ನೋಡ್ರಿ. ತೆಂಗಿನ ಗಿಡಗಳವ. ಈ ಕಡೆ ಜೋಳ, ಗೋಧಿ, ಸುಲ್ಗಾಯಿ ಎಲ್ಲ ಎಟ್ಟು ಜಡ್ ನೋಡ್ರಿ. ಎಲ್ಲ ಇವರೇ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ಇವರು ಸಿದ್ದು, ಸಂತು ಎಲ್ಲ ಇವರೇ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ನಮ್ಗೇನ್ ಈ ಕಡೆ ಬರೋದೇ ಹತ್ತಲ್ಲ ನೋಡ್ರಿ. ನಮ್ಮ ಮಾಮ ನಮ್ಮ ಅತ್ತಿ ಒಟ್ಟ ರೆಡಿಮೇಡ್ ಹೆಂಗಂದ್ರ ಎಲ್ಲ ರಾಶಿ ಮಾಡಿ ನಮ್ಮ ಮನಿಗೆ ತಂದು ಹಚ್ತಾರ ನೋಡ್ರಿ. ಹಂಗೆ ಎಲ್ಲ ಮಾಡ್ತಾರ ನೋಡ್ರಿ. ಅಟ್ಟೆ ಇದು ಮಾಡ್ತಾರ ನೋಡ್ರಿ ಅವ್ರು ನಮಗ. ಇವು ಚಂದ ಕಾಣಿಸ್ಲತ್ತ ನೋಡ್ರಿ ಗಿಡಗಳು. ನಮಗೂ ಒಂದು ಪೂರಾ ಒಂದು ಪೆಂಡಿ ಕೊಟ್ಟು ಕಳ್ಸಾರ. ಅದು ಎಲ್ಲಿ ಹಚ್ಬೇಕದು? ನೀರೇ ಇಲ್ಲ ಅಲ್ಲಿ ಚಿಡಮ್ಗೆರಾಗ. ಅಲ್ಲಿ ಹೊರ್ಕೊಂಡು ಹೊರ್ಕೊಂಡು ಹೊಂಟ್ರ ನೀರೆಲ್ಲ ಅಲ್ಲಿ.
ಅಲ್ಲಿ ಏನು ನಡೀತದೆ?
ಹ್ಞೂ, ಅಲ್ಲಿ ಏನ್ ಇದಿಲ್ಲ ನೋಡಲ್ಲಿ.
ಪ್ಯಾಂಡಿ ಹಾಕಲ್ಲಿ ಒಂದು ಚೀಲನೇ ಒಂದು 10 ಮಡಿ ಹಚ್ತಾರೆ, 10 ರೂಪಾಯಿ ಅವ.
ಅಲ್ಲಿ ಎಲ್ಲಿ ಎಲ್ಲಿ ಹಸ್ತೀಗ ಅವಕ್ಕ ಇನ್ನ?
ಇಲ್ಲೇ ಯಾರಿಗಾರು ಹೇಳಿ ಒಯ್ತಾರ ಅವ್ರು.
ಮತ್ತೇನ್ ಮಾಡುದು? ಯಾರಿಗ್ನ ಕೊಟ್ಬಿಡು.
ಮತ್ತೆ ಹಚ್ಚಿ ಬಿಟ್ಟು ನಾ ಲೆಗಿ ಹೋಗ. ಆ ಅದೇ 250 ರೂಪಾಯಿ ಒಂದು ಮಡಿ ಕೊಟ್ಟಿದ್ದೆವು. ಹಾಂ.
ಆಯ್ತು ಮಾಡ್ರಿ.
ಹಾಂ, ಆಗಿ. ಹಾಂ.
ಅವು ಈಗ ಯಾರಿಗೆ ಮಾರ್ತೇವು?
ಅದೇ ಯಾವ ಗಿರಾಕಿ ಮತ್ತೆ ಇನ್ನೇನು ಕಿತ್ತಿ ಹಚ್ಚಿದೆ ಉಳ್ದಾವು.
ಹ್ಞೂ, ನಮ್ಗೊಂದು ಕೊಟ್ಟು ಕಳ್ಸಾರ. ಸುಮ್ಮನೆ ಹಂಗೆ ಬಿದ್ದದು ಮನ್ಯಾಗ. ಅಲ್ಲಿ ಜಾಗ ಇಲ್ಲ, ಈ ಮಣ್ಣು ಇಲ್ಲ ಅದಲ್ಲಿ. ಅಲ್ಲಿ ನೀರೇ ಇಲ್ಲ. ಇಲ್ಲಿ ನೋಡ್ರಿ ಎಷ್ಟೊಂದು ಕಾಣಿಸ್ಲತ್ತ ನೋಡ್ರಿ ಈಗ. ಅಂದಿ.
ಒಂದು ಲಾರಿ ಜಿಗದಾತ ಒಂದು ತೊಳೋದು ಆಯ್ತು ಅಂದ್ರೆ.
ಒಂದ್ ಲಾರಿ.
ಅಯ್ಯಪ್ಪೋ, ಅಂದ್ರೆ ಒಟ್ಟು ಚಂದ ಇವು ಬೆಳಿ ಆಗ್ಬೇಕು ಚಂದ. ದೊಡ್ಡ ದೊಡ್ಡ ಗಡ್ಡಿ ಬರ್ತಾವಂದ್ರ ಉಳ್ಳಾಗಡ್ಡಿ ಇವು.
ಹ್ಞೂ,
ಒಂದು ಅದ್ರಾಗ ಒಂದು ಚೀಲ ದಿಲ್ಲಿ ಕಳ್ಸ್ ನೋಡು. ಆ ಇಲ್ರಿ, ಅವಾಗ ದಿಲ್ಲಿ ಬಂದಾಗ ಏನಂತಂದ್ರೆ ಖರೆ ದಿಲ್ಲಿ ಬಂದಾಗ ರೀ ಸೌಂತಿಕಾಯಿ ರೀ, ಮೆಣ್ಸಿಕಾಯಿ ರೀ, ಕೊತ್ತಂಬರಿ ರೀ, ಮೆಂತಿ ಪಲ್ಯ, ಸಬ್ಸಿ ಪಲ್ಯ, ಪುಂಡಿ ಪಲ್ಯ, ರಾಜಗಿರಿ, ನುಗ್ಗಿಕಾಯಿ, ಉಳ್ಳಾಗಡ್ಡಿ, ಇನ್ನವನ ಎಷ್ಟು ತರಕಾರಿ ತಂದ, ಒಂದು ಚೀಲ ತುಂಬ ತರಕಾರಿ ತಂದು ನಮ್ಮ ಫ್ರಿಜ್ನಾಗ ಜಾಗ ಇದ್ದಿಲ್ಲ ನೋಡಿ ಇಡಬೇಕಂತ. ಆಜು ಬಾಜು ಮಂದಿ ಕುಂಬಳಕಾಯಿ, ಹೀರಿಕಾಯಿ, ಎಷ್ಟು ತೋಟದ ಇವ್ರ ತೋಟದೇ ತೊಗೊಂಬಂದಿರಿ ನೋಡ್ರಿ ಇವರೆಲ್ಲ ಡೆಲ್ಲಿಗೆ ಬಂದಾಗ ರೀ. ಅವಾಗೇನು ನಾ ಬ್ಲಾಗ್ ಮಾಡ್ತಾವಾಗ ಟಿಕ್ ಟಾಕ್ನು ಇದ್ದಿಲ್ಲ. ಒಂದು 6ಏನು 7 ವರ್ಷದ ಹಿಂದಿನ ಮಾತ್ರ ಇವೆಲ್ಲ ರೀ. ಇಲ್ಲ, ಅವಾಗ ಬಂದಿದ್ರಲ್ಲ ನೀವು ಡೆಲ್ಲಿಗೆ, ಇಷ್ಟೆಲ್ಲ ನಿಮ್ಮ ಮನೆಗೆ ಬಂದ್ರೆ ಎಲ್ಲರೂ ತುಂಬ್ಕೊಂಡು ಬರ್ತಾರೆ ನೋಡಿ. ಯಾರು ಖಾಲಿ ಕೈನಿಂದ ಬರಲ್ಲ ನೋಡ್ರಿ, ಎಲ್ಲರೂ ಎಲ್ಲ ತೊಗೊಂಡು ಬರ್ತಾರೆ. ಇವ್ರಿಗೆ ಅಲ್ಲಿ ಜಾಸ್ತಿ ಸಿಗಲ್ಲ ನೋಡ್ರಿ. ಎಷ್ಟೊಂದು ಕಾಣಿಸ್ಲತ್ತದ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಎಲ್ಲ ದೇವ್ರ ಪೂಜೆ ಮಾಡ್ಲತ್ತಾರ. ಮತ್ತಂದ್ರೆ ಅಲ್ಲಿ ನೀದ ಇಡ್ಲಿ ತರ. ಇದಕ್ಕೆ ಏನಂತಾರ್ರಿ?
ಪಾಂಡ್ರ.
ಹಾ.
ಪಾಂಡ್ರ ಪೂಜೆ.
ಪಾಂಡವ್ರ ವನವಾಸ.
ಇದು ಪಾಂಡವ್ರ ಪೂಜೆ. ಒಯ್ಯ ಗುಂಡು ಹೋಗ್ತಾರ ಅವ್ರು ಇವತ್ತು.
ಹೌದೇನು?
ಹೋಗ್ತಾರೆ ವನವಾಸಕ್ಕೆ ಉಂಡು.
ಇವರು ಸಂತೋಷ್ ಅವ್ರ ಅತ್ತಿ ಎಲ್ಲವ್ವ, ರವಿ ಅಣ್ಣವ್ರ ಮಮ್ಮಿ. ಇವ್ರು ನಮ್ಮ ಅತ್ತಿ ಶಾಣಮ್ಮತ್ತಿ. ಇವ್ರು ಸಂತೋಷ್ ಅವ್ರ ಅತ್ತಿ, ಇವ್ರೊಬ್ಬರು <laughs> ನಮ್ಮವ್ವ.
ಒಂದೊಂದು ಕಡೆ ಬಿಡಿ.
ಈಗ ಪೂಜೆ ಮಾಡಕತ್ತಾರೆ. ಈಗೆಲ್ಲ ಚಂದ ಪೂಜೆ ಅದು ಮಾಡಿ ಈಗ ಕಾಯಿ ಹೊಡಿತಾರ್ರಿ. ಈಗ ಇದಕ್ಕೆ ಹೆಂಗೆ ಹಿಂಗೆ ಹಿಂಗೆ ಕಟ್ಟ್ಯಾರ ನೋಡ್ರಿ. ಅಂದ್ರೆ ಏನು ಅವ್ರದ್ದು ಇದು ಗುಡ್ಸಲ್ ಕಟ್ಟದಂಗ್ರಿ ಇದು ರೀ. ಗುಡ್ಸಲ್ದಾಗ ಅವ್ರಿಗೆ ಕುಂದರ್ಸ್ಯಾರ ಅಲ್ಲಿ. ಐತಿ, ಕಾಯಿ ಹೊಡಿತಾರ್ರಿ ಈಗ.
ನೀರು ಮಕ್ಕಳು.
ನೀರು ಬಕ್ಕೊಳವ ಅದೆಲ್ಲ. ಟೊಟ್ಟಲ್ಗಾಯಿ ಹೊಡಿತಲ್ ಜರ ಈ ಕಡೆ ಸೈಡಿಂದು ಅಲ್ಲ.
ಪೂಜೆ
ಎಲ್ಲ ಪೂಜೆ ಮಾಡ್ತೀವಿ, ಪುಸ್ತಕ ಮಾಡ್ತೀವಿ. ಎಲ್ಲ ಮಾಡಿ.
ಹಬ್ಬ ಅದ, ಪಾಂಡವ್ರ ಪೂಜೆ ನಡೆದ.
ಈ ಕಡೆ ಮಾರಿ ಮಾಡು ಎಲ್ಲವ. ಹ್ಞೂ, ಹೇಳಿ ಜರ. ಹ್ಞೂ, ಹೇಳಿ, ಈಗ ಹೇಳು.
ದೊಡ್ಡ ಹಬ್ಬ ಅದ, ಎಳಮಸ್ ಹಬ್ಬ, ಪಾಂಡವ್ರ ಪೂಜೆ. ಕರ್ಗ ಹೊಡೆಯೋದು ಹೊನ್ ತುಂಬ. ಕಡುಬ, ಹಿಂಡಿ ಪಲ್ಯ, ಪುಂಡಿ ಪಲ್ಯ, ಬಜ್ಜಿ, ಅನ್ನ, ಹೋಳಿಗೆ ಎಲ್ಲ ಮಾಡ್ಕೊಂಡ್ ಬಂದೀವಿ. ಹೊನ್ ತುಂಬ ಹೊಡ್ಯಾದ ಕಲಸಿ.
ವರ್ಷನ ಹೊಲ ನಮಗ್ ಕೊಡ್ತದ, ಒಂದಿನ ನಾವು ಹೊಲ ಕೊಡ್ಬೇಕೇನಿಲ್ಲ.
ಈಗ ನೋಡ್ರಿ, ಈಗೆಲ್ಲ ಮಿಕ್ಸ್ ಮಾಡ್ಯಾರ ಈಗ ರೀ. ಈಗ ರೀ, ಈಗ ಎಲ್ಲ ಮಿಕ್ಸ್ ಮಾಡ್ಯಾರ. ಈಗ ಹೊಲ ತುಂಬಾ ಒಡೆದು ಬರ್ತಾರೆ. ಇದಕ್ಕಂತ ನಾವು ಚರ್ಗ ಹೊಡ್ಯಾದ ನಾವ್ ಇದಕ್ಕೆ ಅಂತೀವಿ ನೋಡ್ರಿ ನಮ್ಮ ಕಡೆ. ನೀವು ಕುಡೀರಿ ಎಲ್ಲರೂ. ನೀವೆಲ್ಲರೂ ಕುಡೀರಿ.
ಮನೆಯವ್ರ ಮಾಲಕರು.
ಅದು ಇಸೇವ ನಾ ಒಬ್ಬ ಕುಡಿಲಿ. ಹಾ? ಐ.
ಇವ್ ನೀರ್ ಹಿಂದ್ ಹೊಡ್ಡಾಕ.
ನನ್ ಬದ್ಲಿದು, ನನ್ನ ಗಂಡನ ಬದ್ಲಿ, ನನ್ನ ಮಕ್ಕಳು, ನಮ್ಮ ಅತ್ತಿನಮ್ಮ ಬದ್ಲಿ ಎಲ್ಲ ನಾನೇ ಕುಡಿತೀನಿ.
ಕುಡಿಯಪ್ಪ, ನಮ್ಮಪ್ಪ ಮಾಡೇ.
ಶಮ ಮಾಡ್ರಿ. ನಾ ಇಲ್ಲೇ ದೂರಿ ನಿಂತೆ ಶಮ ಮಾಡ್ತೀನಿ, ಶಮ ಮಾಡ್ರಿ. ಚಂದ ಪೂಜಾ ಮಾಡ್ಯಾರ. ಈಗ ಅಂದ್ರೆ ಎಲ್ಲರೂ ಚರ್ಗ ಹೊಡ್ಲಿಕ್ಕೆ ಹೋಗ್ಲಕತ್ತಾರ. ಬಾಬಾ, ಅತ್ತಿ ಎಲ್ಲರೂ ಹೋಗ್ಲಕತ್ತಾರ. ಇದು ನೋಡ್ರಿ, ಇಲ್ಲಿ ಕಾಯಿ ಎಲ್ಲ ಹೊಡೆದಾರ. ಇದು ಅವ್ರ ಗುಡ್ಸಲ್ ನೋಡ್ರಿ ಈಗ, ಪಾಂಡವರ ಗುಡ್ಸಲ್ ಅಂತ. ಈಗೆಲ್ಲ ಪೂಜೆ ಆಗ್ಯದ ನಡ್ರಿ. ಈಗ ಮುಂದೆ ಮತ್ತಿನ್ನ ಏನೇನು ಮಾಡ್ತಾರ ತೋರಿಸ್ತೀನಿ ಬರ್ರಿ ನಿಮ್ಗೆಲ್ಲರಿಗೆ. ಈಗ ಮಾಮ ಮತ್ತು ಅಣ್ಣ ಕಲ್ತ್ ಕೇಸ ಚರ್ಗ ಹೊಡ್ಲಿಕತ್ತಾರ ನೋಡ್ರಿ ಈಗ. ಹ್ಞೂ, ಸಾವ್ಕಾಸ. ಈಗ ಅಣ್ಣ ಮಾಮ ಕಲ್ತ್ ಈಗ ಮಾಮ ನೀರು ಹೊಡ್ಲಿತ್ತಾರ, ಅಣ್ಣ ಚರ್ಗ ಹೊಡ್ಲಿಕತ್ತಾರ. ಈಗ ಹಂಗೆ ಒಳಗೆ ಹೊಡ್ಕೋತ ಹೊಲತ್ತಾರ ನೋಡ್ರಿ ಅವ್ರಿಗೆ ರೀ. ಸಾವ್ಕಾಸ ಅವ್ರಿ. ಅಲ್ಲಿ ನೋಡ್ರಿ, ಚಿಕ್ಕು ಮಿಕ್ಕು ಹ್ಯಾಂಗೆ ಹೊಂಟಾರ ನೋಡ್ರಿ, ಹೊಡ್ಕೋತ ಹೊಂಟಾರ ನೋಡ್ರಿ. ಇಬ್ರು ಓಡೋಡ್ ಹೊಂಟಾರ ಈಗ. ವಾ ಮಾ, ಬಾ ಬಾ ಅಂದ ಬಾ. ಈಗ ಬಂದಾರ ನೋಡಿ ಈಗ ಮಿಕ್ಕೋಣ. ನಡಿ, ಆ ಕಡೆ ನಡಿ, ಅಲ್ಲಿ ದೇವ್ರ ಬಲ್ ನಡಿ, ಆ ಕಡೆ ನಡಿ ದೇವ್ರ ಬಲ್. ಈಗ ಯಾವ ಒಬ್ಬ ಹೊಂಟಾನೀಗ. ಆ ಕಡೆ ನಡಿ, ಆ ಕಡೆ ನಡಿ, ಆ ಕಡೆ ನಡಿ.
Give me time, please.
ಇವ್ರು ಚರ್ಗ ಹೊಡ್ಕೊಂಡು ಈಗ ಈ ಕಡೆ ಹೊಂಟಾರ ನೋಡ್ರಿ ಈಗ. ಈಗ ಇವರಿಬ್ರು ಇಲ್ಲಿ ನಮಸ್ಕಾರ ಮಾಡ್ತಾರೆ. ಆ ಕಡೆ ಒಳಗೆ ಹೋಗ್ರಪ್ಪ ಇಬ್ರು, ನಮಸ್ಕಾರ ಮಾಡ್ರಿ. ಹಾ, ನೀವು ಆ ಕಡೆ ಬಂದ್ರಿ, ನಾ ಈ ಕಡೆ ಬಂದೆವು. ನಮಸ್ಕಾರ ಮಾಡ್ರಮ್ಮ ಇಬ್ರು, ಒಳಗೆ ಹೋರಿ. ಹ್ಞೂ, ಹೋರಿ, ಒಳಗೆ ಹೋರಿ. ಹ್ಞೂ, ಒಳಗೆ ಹೋರಿ. ಆ ಕಡೆ ಇನ್ನ ಹತ್ತತ್ ಹೋಗಿ ನಮಸ್ಕಾರ ಮಾಡಿ. ಹಾ, ಕಲ್ಲಿ, ಹಾ, ಅಲ್ಲಿ ನಿಂತು ನಮಸ್ಕಾರ ಮಾಡ್ರಪ್ಪ. ಹ್ಞೂ, ರಾಜಾಗಳೇ ಬಗ್ ಪೂರಾ ಹಣಿ ಹಣಿ ತಳಗ. ಹಾ, ಪೂರಾ ಬಗ್ಗಿ ನಮಸ್ಕಾರ ಮಾಡಿ. ಮಿಕ್ಕು, ನೀನು ಬಗ್ಗಿ ನಮಸ್ಕಾರ ಮಾಡ್ಪಿ. ಪೂರಾ ಬಗ್ಗಿ ನಮಸ್ಕಾರ ಮಾಡು. ಹಾ, ಶಾಣ ಕೂಸುಗಳು. ಈಗ ಅಣ್ಣ ಮತ್ತ ಮಾಮ ಇಬ್ರು ಕಲ್ತ್ ಕೇಸ ಚರ್ಗ ಹೊಡ್ಕೊಂಡು ಹೊಂಟಾರ ನೋಡ್ರಿ ಈಗ. ನೋಡ್ರಿ, ಈಗ ಎಲ್ಲಾ ಮಕ್ಕಳು ಊಟಕ್ಕ ರೆಡಿ ಆಗ್ಯಾರ. ಈಕಿ ನೋಡ್ರಿ ಸುಂದರಿ, ಸಂತೂನ್ ಮಗಳು ಸುಂದರಿ ನೋಡ್ರಿ ಈಗ. ತಾನು ಉಳ್ಳತ್ತ, ಬಟ್ಟಿನೂ ಉಣಸ್ಲತ್ತಾಳ. ಹಂಗೆ ತುಪ್ಪಾರೆ ಹಾಕದೇ ಬ್ಯಾಡ ಅಕ್ಕಿಗಿ. ತುಪ್ಪ ಹಂಗೆ ರೆಡಿಮೇಡ್ ತುಪ್ಪ ಹೊಂಟದ, ರೆಡಿಮೇಡ್ ತುಪ್ಪ ಹೊಂಟದ ನೋಡಿ ಯಾವ ನಿನ್ ಮೊಮ್ಮಗಳದು. ಹ್ಞೂ ಅಂತಾಳ ಅವ್ರ ಆಯಿ. ಅವ್ರ ಆಯಿ ಗೊತ್ತೇ ಆಗಲ್ಲ ಆಗ್ಯದ. ಒಲ್ಲೆವ್ವ, ನಾ ತುಪ್ಪನೇ ತಿನ್ನಲ್ಲ ಯವ್ವ, ಒಲ್ಲೆವ್ವ, ನಾ ತುಪ್ಪನೇ ತಿನ್ನಲ್ಲ. ಇಲ್ಲ ಪಾಪು ಅಣ್ಣ, ಇಲ್ಲಿ ಚಿಕ್ಕು, ಇಲ್ಲೆಲ್ಲ ಅಣ್ಣನ ಮಕ್ಕಳು, ಇಲ್ಲ ನಮ್ಮ ಮಿಕ್ಕು. ಹಾ, ಉಣ್ರಿ ಉಣ್ರಿ. ಹಾ, ಆಲಿ ಆಲಿ, ಊಟ ಆಲಿ, ಊಟ ಆಲಿ. ಈಗ ಇವ್ರೆಲ್ಲರಿಗ ಫಸ್ಟ್ ನಮ್ಮ ದೊಡ್ಡ ದೊಡ್ಡ ಅಣ್ಣದವ್ರೇ ಕೂತಾರ ಊಟಕ್ಕೆ. ಏ, ಹಪ್ಪಳ ಕೊಡೋರಿಗೆ. ಏ, ಹಪ್ಪಳ ತಿನ್ರು.
ಈ ಕಡೆ ಫುಲ್ಲ ಆಯ್ದವ್ರು ಕೂತಾರ, ಮಾಮ ಕೂತಾರ, ಇನ್ನ ಭಾಳ ಜನ ಬರೋರ್ ಹರ. ಇಲ್ಲಿ ನಮ್ಮ ಅತ್ತಿ ಕೂತ, ಸಂಜೆನಾಗ್ನು ಹಶು ಆಗ್ಯದ ಪಾಪ ಸಣ್ಣ ಪೋರಿಗೆ, ಸಣ್ಣ ಪೋರಿನೂ ಉಳ್ಳ ಕೂತದ. ಇಲ್ಲಿ ಎಲ್ಲೂ ಕೂತಾಳ. ಈಗ ಅಣ್ಣದವ್ರಿಗೆಲ್ಲ ಹಪ್ಪಳ ಕೊಡ್ಲತ್ತಾರ. ಅವಿ ನೀರ್ ಕೊಡವಿ ಬಡ ಬಡ. ನೋಡ್ರಿ, ಹೋಳ್ಗಿ ರೀ, ಕಟ್ಟಿನ ಸಾರ, ಈಗ ವೆಜ್ ಬಿರಿಯಾನಿ, ಕಡಬ್, ಜ್ವಾಳದ ಕಡಬ, ಸಜ್ಜಿ ಕಡಬ, ಪುಂಡಿ ಪಲ್ಯ, ಈಗ ಹಿಂಡಿ ಪಲ್ಯ, ವೈಟ್ ರೈಸ್. ಇದ್ರಾಗ ಏನದ? ಕಿಟ್ ತೆಳಗಿನ ಟಿಫಿನ್ದಾಗ ಏನದ? ಇದ್ರಾಗ ಇದು ಭರ್ತಾ ಅದ ನೋಡ್ರಿ, ಭರ್ತಾ. ಈಗ ಕೆಲ ಹಪ್ಪಳಗೊಳಗ ಅವಕ ಹಪ್ಪಳ ತೋರ್ಸಿಗ. ಹಾ, ಇಲ್ಲಿ ಹಪ್ಪಳ, ಇಲ್ಲೆಲ್ಲ ಅವ ನೋಡ್ರಿ. ಈಗ ಎಲ್ಲ ಮಕ್ಕಳಿಗ ಹೆಂಗ್ ಉಳ್ಳತ್ತಾರ ನೋಡ್ರಿ, ಫುಲ್ ಖುಷ್ ಖುಷ್. ಎಲ್ಲರೂ ಹಾಕದ್ ಗೀಕದ್ ಎಲ್ಲ ನಡ್ದದ ನೋಡ್ರಿ. ಇಲ್ಲಿ ನಮ್ಮ ಬಾಬಾ ಕೂತ. ನಡಿ ಅಪ್ಪ, ನೀನು ಉಣಕದ್ ಬಾ, ನಡಿ ಉಣಂ ಬರ್ರಿ. ಸಂಜನಾ ಬಾಲಿ.
ನಾವು ಫೈನಲಿ ಎಲ್ಲ ಪೂಜಾ ಮುಗೀತು, ಎಲ್ಲ ಮುಗೀತು. ಲಾಸ್ಟಿಗೆ ಹಸು ಆಗ್ಯಾವ, ಊಟ ಮಾಡ್ತಿದೀವಿ. ನೀವು ಊಟ ಮಾಡಕ್ ಬರ್ರಿ. ಪುಂಡಿ ಪಲ್ಯ ಸ್ಪೆಷಲ್ ಟುಡೇ.
ಹೆಂಗ್ ಆಗ್ಯದ ಹೇಳು.
ತಿನ್ನಾಕ್ ಬಾಯಿ ಸಾಲಕತ್ತಿಲ್ಲ, ಅಲ್ಲಿ ಮಸ್ತ್ ಆಗ್ಯದ. ಮಾತಾ ಬರಕತ್ತಿಲ್ಲ ನನಗೆ, ಅಷ್ಟು ಚಲೋ ಆಗೈತಿ.
ಅಡಿಗೆ ಮಾತ್ರ ಸೂಪರ್ ಆಗಿ ಟೇಸ್ಟ್ ನೋಡತ್ತೀನಿ, ಸೂಪರ್ ಅಂದ್ರೆ ಸೂಪರ್ ಹತ್ತದ.
ಆಗೈತಿ. ಟುಡೇ ಸ್ಪೆಷಲ್ ಹೇಳಕಂತೂ.
ಏನೇನದ ಹೇಳು.
ಭರ್ತಾ ಐತಿ, ಪುಂಡಿ ಪಲ್ಯ ಐತಿ, ಇದು ಸೌಸಿ ಪಲ್ಯ, ಪುಂಡಿ ಪಲ್ಯ ಐತಿ, ಕಡುಬು ಐತಿ, ಇನ್ನ ವೆರೈಟಿ ವೆರೈಟಿ ಎಲ್ಲ ಅದಾವ. ಬಟ್ ಯಾವ್ದು ತಿನ್ಲಿ ಯಾವತ್ ಬಿಡ್ಲಿ ಗೊತ್ತಾಗ್ತಿಲ್ಲ ನನಗಂತೂ.
ಸಾವ್ಕಾಸ್ ತಿನ್ನು, ಸಂಜೆ ಹೋಗತನ.
ಯಾವತ್ ತಿನ್ಬೇಕಂತ ನನ್ಗೆ ಗೊತ್ತಾಗ್ತಿಲ್ಲ.
ಈಗ ಎಷ್ಟ್ ಬೇಕಷ್ಟ್ ತಿನ್ನು, ಜ ತಿರ್ಗ್ಯಾಡ್ವಾ, ಮತ್ತೊಂದ್ ಜನ ಉಣು, ಮತ್ ಮನಿಗ್ ಹೋಗ.
ಹಂಗೆ ಮಾಡ್ಬೇಕು, ಯಾಕ ಬಾಳ ವೆರೈಟಿಗಳು ಅದಾವ. ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕಂತ ಒಂದು ಗೊತ್ತ ಕನ್ಫ್ಯೂಸ್ ಒಳಗ ಅದಿನ. ಸುಮ್ ಅದಕ್ಕ ಒಂದೊಂದ್ಸಲ ಟೇಸ್ಟ್ ಮಾಡತ್ತೀನಿ.
ಮಾಡ್ ಮಾಡ್ ಮಾಡ್, ಸಾವ್ಕಾಸ್ ಮಾಡು. ನೋಡ್ರಿ ನಮ್ ಪುಟಾಣಿ ಪಾರ್ಟಿ ಹೆಂಗದ. ಬಾರ್ಲೇ ಪಾಪ್ಯ. ಈಗ ಇಲ್ಲಿ ಪಾಪುಣ್ಣ, ಇಲ್ಲಿ ನಮ್ ಪುಟಾಣಿ ಪಾರ್ಟಿ ನಮ್ದೆಲ್ಲ ವಿಡಿಯೋಸ್ ಮಾಡ್ತಾರ, ಫೋಟೋ ತೆಗ್ಲಿತ್ತಾರ. ಹೆಂಗ ಅನಸ್ಲತ್ತದ್ರ ಹಬ್ಬ? ಚೆನ್ನಾಗ್ ಅನಸ್ಲಕತ್ತದ್ರಿ. ಇವರೆಲ್ಲ ಸಂತೋಷಂದು, ಮಾಮಂದು, ಮೋಶಿದು, ಸಣ್ಣವಂದು, ಅಕ್ಕಂದು ಮಕ್ಕಳ ಅವ ನೋಡ್ರಿ. ಇಲ್ಲಿ ಚಿಗ್ಗೊಬ್ಬರ್ದಾಗ ಈಗ ಸಾವ್ಕಾಸ್ ಇಲ್ಲಿದ್ದು ತೆಳಗ ಮ್ಯಾಗ ಓಡಾಡ್ಬೇಕು ನೋಡ್ರಿ, ಯಾಕಂದ್ರೆ ಇಲ್ಲಿ ನಿಂಬಿ ಗಿಡಗಳು ಅವ ರೀ. ಸಾವ್ಕಾಸ್ ಬರ್ರಲ್ಲ, ಸಾವ್ಕಾಸ್ ಬರ್ರಿ. ಈಗ ಚಿಕ್ಕು, ಎಷ್ಟ್ ಸಾವ್ಕಾಸ್ ಕೂತ್ ಊಟ ಮಾಡತ್ತಿದಮ್ಮಿ ಸಂಜೆ ನನ್ ಜೊತೆ ಅದು ಬಿ. ಹ್ಞೂ, ಅದೇ ಹೇಳತ್ತೀನಿ, ಎಷ್ಟು ಸಾವ್ಕಾಸ್ ಕೂತಾರ ಇಬ್ರು ಗುಬ್ಬಿ ಕೂತಂಗಾಗ. ಎಲ್ಲರೂ ಊಟ ಮಾಡ್ತಾರೆ. ಇಲ್ಲಿ ರವಿ ಅಣ್ಣ, ಮಾಮ, ಮತ್ತೆ ಇವರು ಸಂತೋಷ್ ಅವ್ರದ್ದು ದೊಡ್ಡ ಮಾಮ, ಇಲ್ಲಿ ನಮ್ಮ ಮಗ, ಇಲ್ಲಿ ನಮ್ಮ ಅತ್ತಿ ಎಲ್ಲರೂ ಕೂತಾರ. ಇನ್ನ ಸಣ್ಣ ಮಾಮ ಇನ್ನ ಬರ್ತಾರ. ಈಗ ಎಲ್ಲರೂ ಕಲ್ತು ಮತ್ತೆ ನಾವು ಭೀ ಊಟ ಮಾಡ್ತೀವಿ ನೋಡ್ರಿ. ನೋಡ್ರಿ, ಹಬ್ಬದ ಖುಷಿ ಹೆಂಗಿರ್ತದ ನೋಡ್ರಿ, ಹಬ್ಬದ ಖುಷಿನೇ ಬೇರೆ ನೋಡ್ರಿ ಎಲ್ಲ. ಆಗ ಇವ್ರು ಇಲ್ಲಿ ಅಲ್ಲಿ ನೋಡೋರು ಬಾದಾಮ್ ಹೊಡ್ಲಿತ್ತಾರ ಮಕ್ಕಳೆಲ್ಲ ಕಲ್ತು. ಈಗ ಎಲ್ಲ ಐದವ್ರು ಕೂತಾರ, ಆ ಕಡೆ ಅವರೆಲ್ಲ ಊಟಕ್ಕೆ ಕೂತಾರ. ಮತ್ತ ಇಲ್ಲಂದ್ರ ನಮ್ಮ ಎಲ್ಲ ಮಂಟಿ ಕೂತಾರ, ಇಲ್ಲಿ ನಮ್ಮ ಸಣ್ಣತ್ತಿ ಪಾಪ್ಯ. ಇಲ್ಲಿ ನೋಡ್ರಿ ಬೂಸ ಹಾಕ್ಯಾರ ಅಲ್ಲಿ. ನಮ್ಮ ಆಟೋ ನೋಡ್ರಿ, ನಮ್ಮ ಹೊಲ ನೋಡ್ರಿ. ನಾ ಈಗ ಪಾಪಡ್ ತಿಲ್ಲತ್ತೀನ್ರಿ.
ನೋಡ್ರಿ, ನಾವು ನಮ್ಮ ಹೊಲಕ್ಕೆ ಬಂದೀವಿ. ನಮ್ಮ ಹೊಲಕ್ಕೆ ನಾವು ಜೋಳ ಹಾಕೀವ್ರಿ. ಜೋಳ, ಗೋಧಿ, ಸುಲ್ಗೈ ಎಲ್ಲ ಹಾಕ್ಯಾರ ನಮ್ಮ ಹೊಲದಾಗ. ಸೊ ನಾವು ನಮ್ಮ ಹೊಲಕ್ಕೆ ಚರ್ಗ ಹೊಡ್ಲಿಕ್ಕೆ ಬಂದೀವಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹೆಂಗೆ ಅನ್ಸ್ಲತ್ತದ ಅಂತ ಹೇಳ್ರಿ. ಎಲ್ಲರೂ ನೀವು ಇಷ್ಟೊಂದು ಪ್ರೀತಿ ಕೊಡತ್ತೀರಿ Ambika Santosh kutumbaಕ್ಕೆ, thank you so much. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗ ಭೀ ನಮ್ಮ ಕುಟುಂಬದ ಮ್ಯಾಗ ಇರ್ಬೇಕಂತ ನಾ ದೇವ್ರಿಗೆ ಬೇಡ್ಕೋತೀನಿ ರೀ. ಆ್ಯಂಡ್ ನೀವು ಕೂಡ ದೇವ್ರಿಗೆ ಬೇಡ್ಕೋರಿ. ನೀವು ನಿಮ್ಮ ಮನ್ಯಾಗ ಖುಷಿ ಖುಷಿಯಾಗಿರ್ರಿ. ಆ್ಯಂಡ್ ಇದೇ ರೀತಿ ನೀವು ನಮಗೆ ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ಕೋತೀರಿ. ನಾ ಹ್ಯಾಂಗೆ ಕಾಣಿಸ್ಲಕತ್ತೀನಿ ರೀ? ಎಕ್ದಮ್ ಟ್ರೆಡಿಷ್ನಲ್ ಸ್ಟೈಲ್ನಾಗ ಎಕ್ದಮ್ ಪ್ರಾಪರ್ ಉತ್ತರ ಕರ್ನಾಟಕ ಹುಡುಗಿ ಕಂಡಂಗೆ ಕಾಣಿಸ್ಲತ್ತೀನಿ ಇಲ್ಲಿ ಹೇಳ್ರಿ. ನಮ್ಮ ಜೋಳದ ತೆನಿ ನೋಡ್ರಿ ಎಷ್ಟು ಚಂದ ಅದ, ಜೋಳ ಎಲ್ಲ ಮಸ್ತ್ ಆಗ್ಯದ. ನಾ ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ ಈಗ? ಚಂದ ಕಾಣಿಸ್ಲತ್ತೀನಿ ಇಲ್ರಿ ನಾ? ನಾನು ಪೂರ್ತಿ ಸೀರೆ ತೋರ್ಸು. ಎಕ್ದಮ್ ಪರ್ಫೆಕ್ಟಾಗಿ ಕರ್ನಾಟಕ ಹುಡುಗಿ, ಉತ್ತರ ಕರ್ನಾಟಕ ಹುಡುಗಿ ಹೆಂಗೆ ಕಾಣಿಸ್ಲತ್ತೀನಿ ರೀ? ಚಂದ ಕಾಣಿಸ್ಲತ್ತೀನಿಲ್ಲ?
ಫೈನಲಿ ಅಂಕಲ್ದು ಎಲ್ಲರದು ಗಂಡ್ ಮಕ್ಳದು ಊಟ ಆಯ್ತು. ಇವಾಗ ನಮ್ ಲೇಡೀಸ್ ಸ್ಟಾರ್ಟ್ ಆಗ್ಯದ, ತೋರಿಸ್ತೀನಿ ಬರ್ರಿ, ಎಲ್ಲರೂ ನೋಡ್ ಬರ್ರಿ. ನೋಡ್ರಪ್ಪ, ನಮ್ ಲೇಡೀಸ್ ಎಲ್ಲ ಹೆಂಗ್ ಗುಂಪು ಕಟ್ಕೊಂಡು ಊಟ ಮಾಡ್ತಾವ್ರೆ. ಸದ್ಯ ಫೈನಲಿ ನೋಡಿ, ಒಳ್ಳೆ ಪಂಕ್ತಿ ಇಟ್ಕೊಂಡು ಮುಂದೆ ಚೆನ್ನಾಗಿ ಹೊಡಿತಾವ್ರೆ ಎಲ್ಲ. ಲಾಸ್ಟ್ ಇವರೇ ಪಾಪ ಎಲ್ಲರಿಗೂ ಊಟ ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಊಟ ಮಾಡ್ತಾ ಇದಾರೆ. ಇಲ್ಲ ಮಕ್ಕ ಊಟ ಮಾಡ್ತಾ ಟೇಸ್ಟ್ ಹಂಗದ್ ಕೇಳೋಣ ಬನ್ನಿ. ಅಕ್ಕ, ಹೆಂಗ್ ಟೇಸ್ಟ್ ಹಂಗದ್, ಏನೇನೈತಿ ಹೇಳು ಐಟಮ್ಗಳು.
ಸೂಪರ್ ಅಂದ್ರೆ ಸೂಪರ್ ಅದ ನೋಡ್ರಿ. ಕಡಬ, ಪುಂಡಿ ಪಲ್ಯ, ಹಿಂಡಿ ಪಲ್ಯ, ಚಟ್ನಿ, ಜೋಳದ ಕಡಬ, ಸಜ್ಜಿ ಕಡಬ ಎಲ್ಲವ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಿ. ಈಗ ನಮ್ಮ ಹೊಲ್ದಾಗ ಕೂತ್ ಊಟ ಮಾಡ್ತದ ಎಕ್ಸೈಟ್ಮೆಂಟೇ ಬೇರೆ, ಖುಷಿನೇ ಬೇರೆ ಅದ ನೋಡ್ರಿ.
ನೋಡಿ, ಎಲ್ಲಾರು ಕುತ್ಕೊಂಡಿದ್ದಾರೆ ಲಾಸ್ಟ್ ಅಲ್ಲಿ. ಪಾಪ ಲೇಡೀಸ್ ಅನ್ನಪೂರ್ಣೇಶ್ ಅಂತಾರ, ಮೊದಲು ಎಲ್ಲರಿಗೂ ಊಟ ಹಾಕ್ಬಿಟ್ಟು ಲಾಸ್ಟ್ ಅಲ್ಲಿ ಎಲ್ಲ ಆದ್ಮೇಲೆ ಅವ್ರು ಕುತ್ಕೊಂಡು ಊಟ ಮಾಡ್ತಾರೆ. ಇದಕ್ಕೆ ಅಂತಾರಪ್ಪ ನಮ್ಮ ಸಂಸ್ಕೃತಿ ಅಂತೇಳಿ. ನೋಡ್ರಿ, ಎಲ್ಲರೂ ಊಟ ಮಾಡ್ತಾವ್ರೆ. ಸೊ ಅಂಕಲ್ ಎಲ್ಲ ಊಟ ಆಯ್ತು, ಅವ್ರವ್ರ ಪಾಡಿಗೆ ಅವ್ರು ವಾಕಿಂಗ್ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ಏನಂತ ಹೇಳ್ತೀನಿ, ನೆಕ್ಸ್ಟ್ ಊಟ ಅಲ್ಲಿ ಎಲ್ಲರದು ನೆಕ್ಸ್ಟ್ ಪ್ರೋಗ್ರಾಮ್ ಏನಂತ ನಿಮ್ಗೆ ಹೇಳ್ತೀನಿ ನಾನು. ಊಟ ಮಾಡಕತ್ತಾರ, ನಿಮ್ಗೊಂದು ತಮಾಷೆ ತೋರಿಸ್ತೀನಿ ನೋಡ್ತೀರಿ, ಭಾಳ ಮಸ್ತ್ ಐತಿ, ನೀವು ನೋಡ್ಬರ್ರಿ. ಏನ್ ಗೊತ್ತ, ಇಲ್ಲಿ ನೋಡ್ರಿ, ಎಲ್ಲಾರು ಒಂದ್ ಕಡೆ ಕೂತ್ರಿಕಿ ನಿಂಬಿ ಹಣ್ಣೊಳಗ ಆಟ ಆಡ ಹತ್ತದ ನೋಡ್ರಿ. ನಿಂಬಿಕಾಯಿ ಒಳಗ ಮಕ್ಕೊಂಡ್ ಡ್ಯಾನ್ಸ್ ಮಾಡತ್ತಾಳ ಈಕಿ.
ಅಕ್ಕಿ ಎಷ್ಟು ಶಾಕ್.
ಆಕಿಗೆ ಎಷ್ಟು ಖುಷಿ ಆಗ್ತದ, ನಿಂಬಿಕಾಯಿ ಒಳಗ ಆಟ ಆಡತ್ತಾಳ ನೋಡ್ರಪ್ಪ.
ಇಲ್ಲಿ ನೋಡ್ರಿ, ಇವ್ರು ಇಸು ಮಂದಿ ನೋಡ್ರಿ, ಇವ್ರು ಇಸು ಮಂದಿ ಏನ್ ಕಿತಾಪತಿ ಮಾಡ್ಯಾರ ನೋಡ್ರಿ ಈಗ. ಏನ್ ಕಿತಾಪತಿ ಮಾಡಿರೋ ಎಲ್ಲರೂ?
ನೋಡ್ರಿ, ನಾವಿಬ್ರು.
ಇಲ್ಲ, ಇದ್ರಕ್ಕಿಂತ ಪೆಲನ ಒಂದ್ ತೆಗ್ದಾರ. ನೀರ್ ಕುಡ್ದಿರ ಏನ್ ಮಾಡಿ ಇಟ್ಟು ನೀರ್ ತೆಂಗಿ ನೀರ್ ಚಲ್ಯಾರ. ಈಗ ಮತ್ತೆ ಹೊಳ ತಗೊಂಬಂದಾರ ನೋಡ್ರಿ. ಯಾಕ ಹಾಳ್ ಮಾಡಕತ್ತೀರಿ ನೀವು?
ಹಾಳೆ ಮತ್ ಕುಡ್ಲಿಕತ್ತೀವಲ್ಲ, ಹಾಳಾತದ ಕುಡ್ದಾರ.
ಈಗ ಈ ಸುಗ ತೆಂಗಿನ ಗಿಡ ಕೆಲವ ನೋಡ್ರಿ, ಅವ್ ಇಸು ಟ್ಯಾಂಕ್ ಸುಮ್ಮನೆ ತಗೋದು ಹಾ ಮಾಡೋದ್ ನಡ್ಸ್ಯಾರ ನೋಡ್ರಿ. ಈಗ ಸುಮ್ ಸುಮ್ಮನೆ ಹಾ ಮಾಡಕತ್ತ ನೋಡ್ರಿ ಸುಪಾರ್ಗಳು ಕಲ್ತಿಗೆಸೇನ. ಏನ್ರಲ್ಲ ಹಿಂಗ್ಯಾಕ್ ಮಾಡಕತ್ತೀರಿ?
ಕುಡಿಯ ಸಲುವಾಗಿ.
ಹಾ.
ನೀರು ಕುಡಿಯಲು. ನೀರು ಕುಡೀರಿ, ಜೀವ ಉಳಿಸಿ. ನೀರು ಉಳಿಸಿ, ಜೀವ ಉಳಿಸಿ.
ಇವಾಗ ಎಲ್ಲ ಊಟ ಆಯ್ತು, ಎಲ್ಲ ಆಯ್ತು. ಕೊನೆಗೆ ಏನಂದ್ರೆ ಸಂಗೀತ ಕಾರ್ಯಕ್ರಮ. ಅದು ಇರ್ಲಿಲ್ಲ ಅಂದ್ರೆ ಕಂಪ್ಲೀಟೇ ಆಗಲ್ಲ. ಏನ್ ಗೊತ್ತಾ, ಇವಾಗ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದೀವಿ, ನೀವು ನೋಡ್ ಬನ್ನಿ.